ದಲಿತ ಸಂಘರ್ಷ ಸಮಿತಿ ಕಾರ್ಯಾಲಯ ಉದ್ಘಾಟನೆ. Kolhar ಪಟ್ಟಣದ ಮಹಾತ್ಮ ಗಾಂಧೀಜಿ ವೃತ್ತದ ಹತ್ತಿರದ ವಾಣಿಜ್ಯ ಸಂಕೀರ್ಣದಲ್ಲಿ ದಲಿತ ಸಂಘರ್ಷ ಸಮಿತಿ ಸಾಗರ ಬಣದ ಕಚೇರಿಯನ್ನು ಉದ್ಘಾಟನೆ ಮಾಡಲಾಯಿತು. ಶುಕ್ರವಾರ ಜರುಗಿದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ DSS ತಾಲೂಕು ಅಧ್ಯಕ್ಷ ದಶರಥಿ ಈಟಿ, ತಿಪ್ಪಣ್ಣ ಕುದ್ರಿ, ಸಚಿನ್ ಈಟಿ, ಅಮೀನಪ್ಪ ತೆಗ್ಗಿ, ಮಲ್ಲಪ್ಪ ಪೂಜಾರಿ ಹಾಗೂ ಪಟ್ಟಣದ ಪ್ರಮುಖರಾದ ಸಲೀಂ ಅತ್ತಾರ್, ನಿಂಗಪ್ಪ ಗಣಿ, ಮಲ್ಲಪ್ಪ ಹೆರ್ಗಲ್, ಎಂಆರ್ ಕಲಾದಗಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಂಬೇಡ್ಕರ್ ಇದು ಕಚೇರಿಯನ್ನು ಉದ್ಘಾಟಿಸಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ಕಂಪೌಂಡ್ ಹತ್ತಿರ ವ್ಯವಹಾರಕ್ಕಾಗಿ ಮಾಡಿರುವಂಥ ಮಳಿಗೆಗಳು, ಅದರಲ್ಲಿ ತಮಗೆ ಸಿಕ್ಕಿರುವಂಥ ಅಧಿಕಾರದಲ್ಲಿ, ತಮಗೆ ಸಿಕ್ಕಿರುವಂಥ ಅಂಗಡಿಗಳಲ್ಲಿ ತಾವು ಸಮಾಜ ಸೇವೆಕ್ಕಾಗಿ ಇದೊಂದು ಕಚೇರಿಯನ್ನು ಉದ್ಘಾಟಿಸಿದ್ದೀರಿ. ಇದರಿಂದ ಸಮಾಜಕ್ಕೆ ಅದು ಒಳ್ಳೆಯದಾಗಲಿ ಅಂತ ನಾವು ಭಾವಿಸುತ್ತಿದ್ದೇವೆ. ಅವರು ತಮ್ಮೆಲ್ಲ ದಲಿತ ಸಮಾಜಗಳಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ತಮಗೆ ಉದ್ಯೋಗ ಮಾಡ್ಲಿಕ್ಕೆ ಸಿಕ್ಕಿರುವಂಥ ಮಳಿಗೆಗೆ ತಾವು ಸಮಾಜಕ್ಕಾಗಿ ಕೊಟ್ಟಿರಿದ್ದೀರಿ ಅಂತ ಹೇಳಿದ್ರೆ ಬಹಳ ಇದು ಪುಣ್ಯ ಕೆಲಸ. ಅಂಬೇಡ್ಕರ ದಾರಿಯಲ್ಲಿ ನಾವು ನೀವು ನಡೆದು ಸಮಾಜಕ್ಕೆ ಒಳ್ಳೆಯ ಪ್ರಗತಿಪರೆಯಲ್ಲಿ ಒಯ್ಯೋಣ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ತಾವು ನನಗೆ ಕರೆಸಿದ್ದಕ್ಕೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ವಾಣಿಜ್ಯ ಮಳಿಗೆಗಳಲ್ಲಿ ನಮ್ಮ DSS ಹಾಗೂ ದಲಿತ ಸಂಘರ್ಷ ಸಮಿತಿ DG Sagar ಬಣ ಸಂಘಟನೆ ವತಿಯಿಂದ ನಾವು ಇವತ್ತು ನೂತನವಾಗಿ ಕಚೇರಿಯನ್ನು ಉದ್ಘಾಟಿಸಲಿದ್ದೇವೆ. ಕಾರಣ ಎಲ್ಲರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರಿ ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.